Manjunath ಅದ್ದೆಯವರು ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕುರಿತ ಅವರ ಸಮಗ್ರ ಚಲನಚಿತ್ರ ಜೀವನ ವ್ಯಕ್ತಿತ್ವವನ್ನು ಕುರಿತ ಮಹಾಪ್ರಬಂಧವನ್ನು ಮೈಸೂರು ವಿಶ್ವವಿದ್ಯಾ ಗಂಗೂಬಾಯಿ ವಿಶ್ವವಿದ್ಯಾಲಯ ಮೈಸೂರು ಇಲ್ಲಿಗೆ ಸಲ್ಲಿಸಿ ಡಿಲಿಟ್ ಪದವಿಯನ್ನು ಪಡೆದಿದ್ದಾರೆ. ಈ ಪುಸ್ತಕ ಕನ್ನಡದಲ್ಲಿ ಈವರೆಗೆ ಬಂದಿರುವ ರಾಜ್ಕುಮಾರ್ ಅವರನ್ನು ಕುರಿತ ಎಲ್ಲ ಪುಸ್ತಕಗಳಿಗಿಂತಲೂ ಭಿನ್ನವಾದ ಮತ್ತು ವಿಶಿಷ್ಟವಾದ ಬರವಣಿಗೆಯಿಂದ ಕೂಡಿದೆ ಅನ್ನೋದು ನನ್ನ ಖಚಿತವಾದ ಅಭಿಪ್ರಾಯ. ಎರಡನೇ ಸಂಗತಿ, ರಾಜ್ಕುಮಾರ್ ಅವರನ್ನು ನೆಪವಾಗಿ ಇಟ್ಟುಕೊಂಡು ಕರ್ನಾಟಕದ ಸಾಮಾಜಿಕ ಪರಿಸ್ಥಿತಿಯನ್ನು, ರಾಜಕೀಯ ಪರಿಸ್ಥಿತಿಯನ್ನು ಮತ್ತು ಸಾಂಸ್ಕೃತಿಕ ಕ್ಷೇತ್ರದ ವಿವರಗಳನ್ನು ಇದರಲ್ಲಿ ಕಲೆ ಹಾಕಿ ಜನರಿಗೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಓದಬೇಕಾದ ಪುಸ್ತಕ. ಇಂಥ ಅಪರೂಪದ ಮತ್ತು ವಿಶಿಷ್ಟವಾದ ಪುಸ್ತಕವೊಂದನ್ನು ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಅವರನ್ನು ಬಡವರ ರಾಜ್ಕುಮಾರನ್ನಾಗಿ ಮಾಡಿ ನಮಗೆ ಕೊಟ್ಟಿರ್ತಕ್ಕಂಥ ಅದ್ದೆಯವರಿಗೆ ನನ್ನ ಅಭಿನಂದನೆಗಳು.